ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಬಂಧನ. ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಚೆಕಪ್. ರಾತ್ರಿಯಿಡೀ ರೇವಣ್ಣಗೆ ಎಸ್ಐಟಿ ಡ್ರಿಲ್. ಇಂದು ಮಧ್ಯಾಹ್ನದ ಬಳಿಕ ನ್ಯಾಯಾಧೀಶರ ಮುಂದೆ ರೇವಣ್ಣ ಹಾಜರ್. ರೇವಣ್ಣರನ್ನ ವಶಕ್ಕೆ ಕೇಳಿರುವ ಎಸ್ಐಟಿ ತಂಡ. ಎಸ್ಪಿ ನೇತೃತ್ವದಲ್ಲಿ ಮಾಜಿ ಸಚಿವರ ವಿಚಾರಣೆ. ರೇವಣ್ಣ ಕೇಸ್ನಲ್ಲಿ ಇಂಟರ್ಫಿಯರ್ ಆಗಲ್ಲ ಎಂದ ಸಿಎಂ. ಕೆಲವು ಪುರಾವೆ ಲಭ್ಯವಾಗಿದ್ರಿಂದ ವಶ ಎಂದ ಎಚ್ ಕೆ ಪಾಟೀಲ್. ಕೋರ್ಟ್ ಇದೆ, ಕಾನೂನಿದೆ, ಕ್ರಮ ಆಗತ್ತೆ ಎಂದರು ಡಿಕೆಶಿ. ಆಟವಾಡ್ತಾ ಇದ್ದ ಮಗುವನ್ನ ಎತ್ತಿಕೊಂಡು ಮಹಿಳೆ ಪರಾರಿ. ಬೀದರ್ನಲ್ಲಿ ಮಗು ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಮಕ್ಕಳ ಕಳ್ಳಿ ಹುಡುಕಾಟಕ್ಕೆ ಪೊಲೀಸರ ತಂಡ ರಚನೆ. ಆರ್ಸಿಬಿಗೆ ಹ್ಯಾಟ್ರಿಕ್ ಗೆಲುವು, ಗುಜರಾತ್ಗೆ ಹ್ಯಾಟ್ರಿಕ್ ಸೋಲು. ಹತ್ತರಿಂದ ಏಳನೇ ಸ್ಥಾನಕ್ಕೆ ಜಿಗಿದ ಫಾಫ್ ಪಡೆ. ಪ್ಲೇ ಆಫ್ ಕನಸು ಇನ್ನೂ ಜೀವಂತ.